I've often said a man's character is not judged after he celebrates a victory by, but, but by what he does when his back is against the wall. So no matter how great the setback, how severe the failure, you never give up. You never give up. You pick yourself up, you brush yourself off, you push forward, you move on, you adapt, you overcome. That is what I believe. You have not given up on me, and I will not give up on you. Everybody here, everybody watching, I won't be stopped. I can't be.
ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಅದು ಹೇಗೆ ಒಬ್ಬ ಮನುಷ್ಯ ತನ್ನಲ್ಲಿ ಇಷ್ಟೊಂದು ಅಗ್ರೆಷನ್ ಹಾಗೂ ಆ್ಯಟಿಟ್ಯೂಡ್ ಇಟ್ಕೊಂಡು ಪ್ರಪಂಚದ ನಂಬರ್ ಒನ್ ಬ್ಯಾಟ್ಸ್ಮನ್ ಆಗೋಕ್ಕೆ ಸಾಧ್ಯ, ಅದು ಸಹ ಒಂದು ತಂಡದ ನಾಯಕನಾಗಿ ಇದ್ಕೊಂಡು? ನಾನು ಇಷ್ಟೆಲ್ಲ ಹೇಳ್ತಾ ಇರೋದು ರಿಕ್ಕಿ ಥಾಮಸ್ ಪಾಂಟಿಂಗ್ ಬಗ್ಗೆ. ಈ ವ್ಯಕ್ತಿ ಆಸ್ಟ್ರೇಲಿಯಾಕ್ಕೆ ಒಂದು ಪರಿಪೂರ್ಣ ತಂಡವನ್ನು ಕಟ್ಟಿದರು. ಮೂರು ವಿಶ್ವಕಪ್ಗಳನ್ನು ಗೆದ್ದುಕೊಟ್ಟರು, ಒಂದು ಆಟಗಾರನಾಗಿ ಹಾಗೂ ಎರಡು ನಾಯಕನಾಗಿ. ಬೇರೆ ಆಟಗಾರರು ಕನಸನ್ನು ಕಾಣದಂತಹ ಸಾಧನೆಯನ್ನು ಈ ವ್ಯಕ್ತಿ ಮಾಡಿ ತೋರಿಸಿದ್ದರು. ಅಂದಿನ ಕಾಲಕ್ಕೆ ಈ ವ್ಯಕ್ತಿ ಅಕ್ಷರಶಃ ಕ್ರಿಕೆಟ್ನ ಅನಭಿಶಕ್ತ ದೊರೆಯಾಗಿ ಮೆರೆದರು. ತಾನು ಮಾಡುತ್ತಿರುವುದು ಸರಿಯೋ ತಪ್ಪೋ ಅನ್ನುವುದರ ಬಗ್ಗೆ ಯೋಚನೆಯನ್ನೂ ಮಾಡದೆ ತನ್ನ ದೇಶದ ಗೆಲುವಿಗಾಗಿ ಏನು ಬೇಕಾದರೂ ಮಾಡಿ ತನ್ನ ದೇಶದ ಪಾಲಿಗೆ ನಾಯಕನಾಗಿ ಬೇರೆ ದೇಶಗಳ ಪಾಲಿಗೆ ಖಳನಾಯಕನಾದ ಈ ವ್ಯಕ್ತಿಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ರಿಕ್ಕಿ ಪಾಂಟಿಂಗ್ ರವರು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಆಸ್ಟ್ರೇಲಿಯಾದ ತಸ್ಮಾನಿಯಾ ಪರವಾಗಿ ರಣಜಿ ಮಟ್ಟದ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡುತ್ತಾರೆ. ಆಗ ಪಾಂಟಿಂಗ್ ಅವರಿಗೆ ಕೇವಲ ಹದಿನೇಳು ವರ್ಷ ವಯಸ್ಸು ಹಾಗೂ ತಸ್ಮಾನಿಯಾ ಪರವಾಗಿ ಪಾದಾರ್ಪಣೆ ಮಾಡಿದ ಅತಿ ಕಿರಿಯ ಆಟಗಾರ. ಅಷ್ಟರಲ್ಲಾಗಲೇ ಶೇನ್ ವಾರ್ನ್, ಸ್ಟೀವ್ ವಾ ಹಾಗೂ ಗ್ಲೆನ್ ಮೆಗ್ರಾತ್ರಂತವರು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಪಾದಾರ್ಪಣೆ ಮಾಡಿದ್ದರು. ಎಲ್ಲರ ನಂತರ ಪಾದಾರ್ಪಣೆ ಮಾಡಿದ್ದು ವಿಶ್ವ ಕ್ರಿಕೆಟ್ನ ಖಳನಾಯಕ ರಿಕ್ಕಿ ಥಾಮಸ್ ಪಾಂಟಿಂಗ್. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ರಣಜಿ ಮಟ್ಟದ ಪಂದ್ಯಕ್ಕೆ ಪಾದಾರ್ಪಣೆ ಮಾಡಿದ ಪಾಂಟಿಂಗ್ ಅದ್ಭುತ ಆಟ ಆಡಿ ಮೂರೇ ವರ್ಷಕ್ಕೆ ಫೆಬ್ರವರಿ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತೈದರಂದು ಸೌತ್ ಆಫ್ರಿಕಾ ವಿರುದ್ಧದ ಅಂತಾರಾಷ್ಟ್ರೀಯ ಏಕದಿನ ಪಂದ್ಯಕ್ಕೆ ಪಾದಾರ್ಪಣೆ ಮಾಡುತ್ತಾರೆ. ಸೌತ್ ಆಫ್ರಿಕಾ ವಿರುದ್ಧದ ತಮ್ಮ ಮೊದಲ ಪಂದ್ಯದಲ್ಲೇ ಕೇವಲ ಒಂದು ರನ್ಗೆ ಔಟ್ ಆಗಿ ಹೋಗಬೇಕಾಗುತ್ತೆ. ಇದರಿಂದ ಪಾಂಟಿಂಗ್ ರವರು ಬೇಸರಗೊಳ್ತಾರೆ. ಯಾಕಂದ್ರೆ ಎಲ್ಲ ಆಟಗಾರರಿಗೂ ತಮ್ಮ ಪಾದಾರ್ಪಣೆ ಪಂದ್ಯವನ್ನ ಚೆನ್ನಾಗಿ ಆಡಬೇಕಾಗಿರುತ್ತೆ. ಯಾಕಂದ್ರೆ ಆಯ್ಕೆದಾರರು ಅವರನ್ನ ಗಮನಿಸುತ್ತಾ ಇರ್ತಾರೆ. ಆದರೆ ರಿಕ್ಕಿ ಪಾಂಟಿಂಗ್ ಮೇಲೆ ನಂಬಿಕೆ ಇಟ್ಟಿದ್ದಂತಹ ಆಯ್ಕೆದಾರರು ಅವರನ್ನ ಕೈ ಬಿಡೋದಿಲ್ಲ. ಮುಂದೆ ಅದೇ ವರ್ಷ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೈದರ ಡಿಸೆಂಬರ್ನಲ್ಲಿ ಟೆಸ್ಟ್ ಮಾದರಿಯ ಕ್ರಿಕೆಟ್ಗೂ ಪಾದಾರ್ಪಣೆ ಮಾಡುತ್ತಾರೆ. ಅದು ಶ್ರೀಲಂಕಾದ ವಿರುದ್ಧ. ಏಕದಿನ ಕ್ರಿಕೆಟ್ನಂತೆ ಈ ಬಾರಿ ಕಳಪೆ ಪ್ರದರ್ಶನ ನೀಡಬಾರದು ಎಂದುಕೊಂಡ ಪಾಂಟಿಂಗ್ ಅಂದಿನ ಕಾಲಕ್ಕೆ ಅದ್ಭುತ ಫಾರ್ಮ್ನಲ್ಲಿ ಇದ್ದಂತಹ ಶ್ರೀಲಂಕಾ ತಂಡದ ವಿರುದ್ಧ ತೊಂಬತ್ತಾರು ರನ್ಗಳನ್ನು ಗಳಿಸುತ್ತಾರೆ. ಶತಕ ವಂಚಿತರಾದರೂ ಸಹ ತೊಂಬತ್ತಾರು ರನ್ಗಳ ಈ ಆಟ ಯಾವುದೇ ಆಟಗಾರನಿಗೂ ಕನಸಿನ ಪಾದಾರ್ಪಣೆ ಪಂದ್ಯವಾಗಿರುತ್ತೆ.
ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೂ ರಿಕಿ ಪಾಂಟಿಂಗ್ ಅವರ ಪ್ರಾರಂಭದ ದಿನಗಳು. ಆ ದಿನಗಳಲ್ಲೇ ಪಾಂಟಿಂಗ್ ರವರು ತಮ್ಮನ್ನು ತಾವು ಉನ್ನತಗೊಳಿಸ್ತಾ ಬರ್ತಾರೆ. ಅದು ಆಟದಲ್ಲಾಗಬಹುದು ಅಥವಾ ಅಗ್ರೆಷನ್ನಲ್ಲಾಗಬಹುದು ಅಥವಾ ಸ್ಲೆಡ್ಜಿಂಗ್ನಲ್ಲಾಗಬಹುದು. ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಪಾದಾರ್ಪಣೆ ಮಾಡಿದ ಒಂದೇ ವರ್ಷದಲ್ಲಿ ಕ್ರಿಕೆಟ್ ಜಗತ್ತಿಗೆ ಅರ್ಥವಾಗಿ ಹೋಗಿತ್ತು, ರಿಕಿ ಪಾಂಟಿಂಗ್ ವಿಶ್ವದ ಯಾವುದೇ ಆಟಗಾರನಿಗೆ, ಬೌಲರ್ಗಳಿಗೆ ಹೆದರುವುದಿಲ್ಲ ಎಂದು. ಅಷ್ಟರಲ್ಲಾಗಲೇ ಕ್ರಿಕೆಟ್ ಲೋಕದ ಅತ್ಯಂತ ದೊಡ್ಡ ಟೂರ್ನಮೆಂಟ್ ಸಾವಿರದ ಒಂಬೈನೂರ ತೊಂಬತ್ತಾರರ ವಿಶ್ವಕಪ್ ಬಂದಿತ್ತು. ವಿಶ್ವಕಪ್ ತಂಡದಲ್ಲಿ ರಿಕಿ ಪಾಂಟಿಂಗ್ ಸಹ ಸ್ಥಾನ ಪಡೆದಿದ್ದರು. ಈ ವಿಶ್ವಕಪ್ನಲ್ಲಿ ಪಾಂಟಿಂಗ್ ರವರ ಉತ್ತಮ ಆಟದೊಂದಿಗೆ ಆಸ್ಟ್ರೇಲಿಯಾ ಫೈನಲ್ಗೆ ಬಂದು ತಲುಪಿತ್ತು. ಈ ಬಾರಿ ಆಸ್ಟ್ರೇಲಿಯಾ ಗೆಲ್ಲುವ ಫೇವರೇಟ್ಸ್ ಆಗಿತ್ತು. ಯಾಕೆಂದರೆ ಒಂಬತ್ತು ವರ್ಷಗಳ ನಂತರ ಆಸ್ಟ್ರೇಲಿಯಾ ಫೈನಲ್ಗೆ ಬಂದಿತ್ತು. ಆದರೆ ದುರಾದೃಷ್ಟವತ್ ಫೈನಲ್ನಲ್ಲಿ ಶ್ರೀಲಂಕಾ ವಿರುದ್ಧ ಸೋಲಬೇಕಾಯಿತು. ಈ ಸೋಲು ಪಾಂಟಿಂಗ್ ಅವರ ಮನಸ್ಥಿತಿ ಬದಲಾಯಿಸಿತ್ತು. ನನ್ನ ದೇಶದ ಗೆಲುವಿಗಾಗಿ ಏನು ಬೇಕಾದರೂ ಮಾಡುತ್ತೇನೆ ಎನ್ನುವ ಯೋಚನೆಗೆ ಬಂದಿದ್ದರು. ಇದರ ಪ್ರತಿಫಲವೇ ಮುಂದಿನ ಸತತ ಮೂರು ವಿಶ್ವಕಪ್ಗಳನ್ನು ಆಸ್ಟ್ರೇಲಿಯಾ ಗೆದ್ದಿದ್ದು. ಅದು ಸಾವಿರದ ಒಂಬೈನೂರ ತೊಂಬತ್ತೇಳರ ಜುಲೈ ಇಪ್ಪತ್ನಾಲ್ಕು. ರಿಕಿ ಪಾಂಟಿಂಗ್ ಆ್ಯಶಸ್ ಸರಣಿಗೆ ಪಾದಾರ್ಪಣೆ ಮಾಡುತ್ತಾರೆ. ಅಂದಿನ ಕಾಲಕ್ಕೆ ಪರಿಸ್ಥಿತಿ ಈಗಿನ ತರಹ ಇರಲಿಲ್ಲ. ಕಳೆದ ಎಂಟು ಒಂಬತ್ತು ವರ್ಷಗಳಿಂದ ಆಸ್ಟ್ರೇಲಿಯಾ ಆ್ಯಶಸ್ನಲ್ಲಿ ಆಧಿಪತ್ಯ ಸ್ಥಾಪಿಸಿದೆ. ಆದರೆ ಆಗ ಆ್ಯಶಸ್ ಅನ್ನುವುದು ಆಸ್ಟ್ರೇಲಿಯಾದವರಿಗೆ ಕಬ್ಬಿಣದ ಕಡಲೆಯಾಗಿತ್ತು ಹಾಗೂ ಪಾಂಟಿಂಗ್ ಅವರಿಗೆ ಅಗ್ನಿ ಪರೀಕ್ಷೆಯಾಗಿತ್ತು. ಯಾಕೆಂದರೆ ಇದು ಅವರ ಟೆಸ್ಟ್ ಕೆರಿಯರ್ನ ನಿರ್ಣಾಯಕವಾಗಿತ್ತು. ಸಾಲದಕ್ಕೆ ಈ ಸರಣಿ ಇಂಗ್ಲೆಂಡ್ನಲ್ಲಿ ನಡೆಯುತ್ತಿತ್ತು. ಇಂಗ್ಲೆಂಡ್ ವಿರುದ್ಧ ಇಂಗ್ಲೆಂಡ್ನಲ್ಲಿ ಆ್ಯಶಸ್ ಗೆಲ್ಲುವುದಕ್ಕಿಂತ ದೊಡ್ಡ ಸಾಧನೆ ಆಸ್ಟ್ರೇಲಿಯಾದವರ ಪಾಲಿಗೆ ಮತ್ತೊಂದು ಇರಲಿಲ್ಲ. ಮೊದಲ ಮೂರು ಪಂದ್ಯಗಳಲ್ಲಿ ಒಂದರ ಡ್ರಾದೊಂದಿಗೆ ಸರಣಿ ಒಂದು ಒಂದರ ಸಮಬಲದಿಂದ ಕೂಡಿರುತ್ತೆ. ಸರಣಿಯ ನಾಲ್ಕನೇ ಪಂದ್ಯಕ್ಕೆ ರಿಕಿ ಪಾಂಟಿಂಗ್ ಮೊದಲ ಬಾರಿಗೆ ಆ್ಯಶಸ್ ಟೆಸ್ಟ್ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡುತ್ತಾರೆ. ಈ ಪಂದ್ಯದಲ್ಲಿ ನೂರ ಇಪ್ಪತ್ತೇಳು ರನ್ಗಳ ಅದ್ಭುತ ಆಟ ಆಡುತ್ತಾರೆ. ಇದರೊಂದಿಗೆ ಏಕದಿನ ಕ್ರಿಕೆಟ್ನ ಪಾದಾರ್ಪಣೆ ಪಂದ್ಯದಲ್ಲಿ ಕೇವಲ ಒಂದು ರನ್ಗೆ ಔಟ್ ಆಗಿದ್ದ ನೋವನ್ನು ಈ ಪಂದ್ಯ ಸರಿದೂಗಿಸುತ್ತೆ. ಇವರ ಈ ಅದ್ಭುತ ಆಟದಿಂದ ಆಸ್ಟ್ರೇಲಿಯಾ ಆ ಪಂದ್ಯವನ್ನು ಗೆದ್ದುಕೊಳ್ಳುತ್ತೆ ಹಾಗೂ ಇಂಗ್ಲೆಂಡ್ ನೆಲದಲ್ಲಿ ಆಸ್ಟ್ರೇಲಿಯಾ ಆರು ಮ್ಯಾಚ್ಗಳ ಸರಣಿಯನ್ನ ಮೂರು ಎರಡರಿಂದ ಗೆದ್ದಿರುತ್ತೆ. ಅಲ್ಲಿ ಆಸ್ಟ್ರೇಲಿಯಾದ ಪಾಲಿನ ನಾಯಕ ಹಾಗೂ ವಿಶ್ವ ಕ್ರಿಕೆಟ್ನ ಖಳನಾಯಕ ಹುಟ್ಟಿಕೊಂಡಿದ್ದ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಬರುವಷ್ಟರಲ್ಲಿ ರಿಕಿ ಪಾಂಟಿಂಗ್ ಹನ್ನೊಂದು ಶತಕಗಳನ್ನು ಬಾರಿಸಿದ್ದರು. ಅಂದಿನ ಕಾಲಕ್ಕೆ ಅದು ಉತ್ತಮ ಆಟ ಎನಿಸಿಕೊಂಡಿತ್ತು. ಅಷ್ಟರಲ್ಲೇ ಬಂದಿತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಏಕದಿನ ವಿಶ್ವಕಪ್. ಇದೇ ಒಂದು ವಿಶ್ವಕಪ್ ಆಸ್ಟ್ರೇಲಿಯಾವನ್ನು ಪ್ರಬಲ ತಂಡ ಎಂದು ವಿಶ್ವದ ಮುಂದೆ ಸಾಬೀತು ಮಾಡಿದ್ದು. ಈ ವಿಶ್ವಕಪ್ನಲ್ಲಿ ಸ್ಟೀವ್ ವಾ ಕ್ಯಾಪ್ಟನ್ ಆಗಿದ್ದರು ಹಾಗೂ ಪಾಂಟಿಂಗ್ ಕೇವಲ ಬ್ಯಾಟ್ಸ್ಮನ್ ಆಗಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ವಿಶ್ವಕಪ್ ಫೈನಲ್ನಲ್ಲಿ ಪಾಕಿಸ್ತಾನವನ್ನು ಏಕಪಕ್ಷೀಯವಾಗಿ ಸೋಲಿಸಿ ಎರಡನೇ ಬಾರಿಗೆ ಚಾಂಪಿಯನ್ ಆಗುತ್ತಾರೆ. ಮುಂದೆ ಎರಡು ಸಾವಿರದ ಒಂದರಲ್ಲಿ ಭಾರತದ ವಿರುದ್ಧ ಬಾರ್ಡರ್ ಗವಾಸ್ಕರ್ ಟ್ರೋಫಿಯನ್ನು ಭಾರತದಲ್ಲಿ ಸೋಲುತ್ತಾರೆ. ನಂತರ ರಿಕಿ ಪಾಂಟಿಂಗ್ ರವರಿಗೆ ಏಕದಿನ ಕ್ರಿಕೆಟ್ನ ನಾಯಕತ್ವವನ್ನು ಎರಡು ಸಾವಿರದ ಎರಡರಲ್ಲಿ ಹಾಗೂ ಟೆಸ್ಟ್ ನಾಯಕತ್ವವನ್ನು ಎರಡು ಸಾವಿರದ ನಾಲ್ಕರಲ್ಲಿ ನೀಡಲಾಗುತ್ತೆ. ಮುಂದೆ ನಡೆದುದೆಲ್ಲ ಇತಿಹಾಸ. ಎರಡು ಸಾವಿರದ ಒಂದರ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಭಾರತದ ವಿರುದ್ಧ ಸೋಲುವುದಕ್ಕೂ ಮೊದಲು ಆಸ್ಟ್ರೇಲಿಯಾ ಹದಿನಾರು ಟೆಸ್ಟ್ ಮ್ಯಾಚ್ಗಳನ್ನು ಸತತವಾಗಿ ಗೆದ್ದುಕೊಂಡು ಬಂದಿತ್ತು. ಆ ಎಲ್ಲ ಪಂದ್ಯಗಳಲ್ಲಿನ ಪಾಂಟಿಂಗ್ ರವರ ಬ್ಯಾಟಿಂಗ್, ಅಗ್ರೆಷನ್ ಹಾಗೂ ಆಟಿಟ್ಯೂಡ್ ಅವರನ್ನು ಸ್ಟೀವ್ ವಾ ನಂತರದ ಕ್ಯಾಪ್ಟನ್ ಆಗುವಂತೆ ಮಾಡಿತ್ತು.
ಅಷ್ಟರಲ್ಲೇ ಬಂದಿತ್ತು ಎರಡು ಸಾವಿರದ ಮೂರರ ಏಕದಿನ ವಿಶ್ವಕಪ್. ರಿಕಿ ಪಾಂಟಿಂಗ್ ರವರಿಗೆ ನಾಯಕನಾಗಿ ಮೊದಲ ವಿಶ್ವಕಪ್. ಎರಡು ಸಾವಿರದ ಮೂರರ ವಿಶ್ವಕಪ್ ಯಾರಿಗೆ ತಾನೇ ನೆನಪಿಲ್ಲ? ಭಾರತದ ಪ್ರತಿ ಕ್ರಿಕೆಟ್ ಫ್ಯಾನ್ ಎಂದಿಗೂ ಮರೆಯೋದಿಲ್ಲ. ಏಕೆಂದರೆ ಆ ವಿಶ್ವಕಪ್ನಲ್ಲಿ ಭಾರತದ ಹೃದಯ ಬಡಿತದಂತಿದ್ದ ಸಚಿನ್ ತೆಂಡೂಲ್ಕರ್ ದಾಖಲೆಯ ಆರುನೂರ ಎಪ್ಪತ್ತ್ಮೂರು ರನ್ ಗಳಿಸಿದ್ದರು. ವಿಶ್ವಕಪ್ ಇತಿಹಾಸದಲ್ಲಿ ಯಾರೂ ಅಷ್ಟು ರನ್ ಗಳಿಸಿರಲಿಲ್ಲ. ಹಾಗೂ ಭಾರತ ಫೈನಲ್ಗೂ ಕೂಡ ತಲುಪಿತ್ತು. ಹಾಗೂ ಫೈನಲ್ನಲ್ಲಿ ಸೋತು ಆಟಗಾರರ ಹಾಗೂ ಅಭಿಮಾನಿಗಳ ಹೃದಯ ಒಡೆದು ಹೋಗಿತ್ತು. ಇದಕ್ಕೆ ಕಾರಣ ರಿಕಿ ಪಾಂಟಿಂಗ್. ಆ ವಿಶ್ವಕಪ್ ಬಗ್ಗೆ ಹೇಳೋದಾದರೆ ಆಸ್ಟ್ರೇಲಿಯಾ ಅದ್ಭುತ ಆಟವನ್ನು ಆಡುತ್ತಾ ಇತ್ತು. ಅವರ ಆಟ ನೋಡುತ್ತಿದ್ದ ಎಲ್ಲರಿಗೂ ಅನಿಸತೊಡಗಿತ್ತು, ಬೇರೆ ದೇಶಗಳು ಈ ವಿಶ್ವಕಪ್ಪನ್ನು ನಾಮಕಾವಸ್ಥೆಗೆ ಆಡುತ್ತಿದ್ದಾರೆ, ಕಪ್ಪನ್ನು ಆಸ್ಟ್ರೇಲಿಯಾದವರೇ ಗೆಲ್ತಾರೆ ಅಂತ. ಆಡಿದ ಎಲ್ಲ ಪಂದ್ಯಗಳಲ್ಲೂ ಸಹ ಗೆಲುವು ದಾಖಲಿಸುತ್ತಾ ಬಂದಿತ್ತು ಆಸ್ಟ್ರೇಲಿಯಾ. ಬ್ರೆಟ್ಲಿಯಿಂದ ಹಿಡಿದು ಮ್ಯಾಥ್ಯೂ ಹೆಡನ್ವರೆಗೂ, ಮೆಗ್ರಾತಿಂದ ಹಿಡಿದು ಆಡಮ್ ಗಿಲ್ಕ್ರಿಸ್ಟ್ವರೆಗೂ ಎಲ್ಲರೂ ಅದ್ಭುತ ಫಾರ್ಮ್ನಲ್ಲಿ ಆಡುತ್ತಿದ್ದರು. ಇವರೆಲ್ಲರ ಫಾರ್ಮ್ನ ಜೊತೆಗೆ ರಿಕಿ ಪಾಂಟಿಂಗ್ ಎನ್ನುವ ಚಾಣಾಕ್ಷ ನಾಯಕ ಇದ್ದರು. ಪಾಂಟಿಂಗ್ ರವರ ವಿನ್ನಿಂಗ್ ಮೆಂಟಾಲಿಟಿ ಹಾಗೂ ಅಗ್ರೆಷನ್ ಟೀಮ್ನಲ್ಲಿ ಒಂದು ಹೊಸ ಹುರುಪನ್ನು ತಂದಿತ್ತು. ಯಾಕೆಂದರೆ ಪಾಂಟಿಂಗ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲೇ ವಿಶ್ವಕಪ್ ಗೆದ್ದಿದ್ದರು. ಇವರ ತಂಡವನ್ನು ನೋಡಿ ಯಾರೂ ಸಹ ಆಸ್ಟ್ರೇಲಿಯಾ ಸೋಲಬಹುದು ಎಂದು ಯೋಚನೆಯನ್ನೂ ಮಾಡುತ್ತಿರಲಿಲ್ಲ. ಈಗ ಭಾರತ ಹಾಗೂ ಆಸ್ಟ್ರೇಲಿಯಾ ಎರಡು ಸಾವಿರದ ಮೂರರ ವಿಶ್ವಕಪ್ ಫೈನಲ್ಗೆ ಬಂದಿದ್ದವು. ಭಾರತವು ಕೇವಲ ಒಬ್ಬರು ಇಬ್ಬರ ಆಧಾರದ ಮೇಲೆ ಪಂದ್ಯಗಳನ್ನು ಗೆಲ್ಲುತ್ತಾ ಫೈನಲ್ಗೆ ಬಂದಿದ್ದರೆ, ಆಸ್ಟ್ರೇಲಿಯಾ ಪರ ಒಬ್ಬರಿಗಿಂತ ಒಬ್ಬರು ಚೆನ್ನಾಗಿ ಆಡುತ್ತಾ ಇದ್ದರು. ಪಂದ್ಯ ಶುರುವಾದ ತಕ್ಷಣ ಪಾಂಟಿಂಗ್ ರವರ ಆಟ ನೋಡಿ ಎಲ್ಲರಿಗೂ ಅನಿಸಿದ್ದು, ಈ ವ್ಯಕ್ತಿ ಈ ಪಂದ್ಯಕ್ಕಾಗಿ ತುದಿಗಾಲಿನಲ್ಲಿ ಕಾಯುತ್ತಿದ್ದರೇನೋ ಎಂದು. ಮೊದಲು ಬ್ಯಾಟಿಂಗ್ ಮಾಡಿದ ಆಸ್ಟ್ರೇಲಿಯಾ ಉತ್ತಮವಾದ ಆರಂಭವನ್ನು ಪಡೆಯುತ್ತೆ. ನಂತರ ನೂರ ಐದು ರನ್ಗೆ ತನ್ನ ಮೊದಲ ವಿಕೆಟ್ ಕಳೆದುಕೊಳ್ಳುತ್ತೆ. ನಂತರ ಹದಿನಾಲ್ಕನೇ ಓವರ್ಗೆ ಕ್ರೀಸ್ಗೆ ರಿಕಿ ಪಾಂಟಿಂಗ್ ಬರುತ್ತಾರೆ. ಅಲ್ಲಿ ಶುರುವಾದದ್ದು ಪಾಂಟಿಂಗ್ ರವರ ತಾಂಡವ ನೃತ್ಯ. ಭಾರತೀಯ ಬೌಲರ್ಗಳ ಬೆವರು ಇಳಿಸಿದ್ದರು. ಅಂದು ಅವರ ಬ್ಯಾಟಿಂಗ್ ಮುಗಿಯುವ ಹೊತ್ತಿಗೆ ನೂರ ನಲವತ್ತು ರನ್ ಕಲೆ ಹಾಕಿದ್ದರು. ಪಾಂಟಿಂಗ್ ರವರ ಅಜೇಯ ನೂರ ನಲವತ್ತು ರನ್ಗಳ ಸಹಾಯದಿಂದ ಮೊದಲ ಇನ್ನಿಂಗ್ಸ್ನಲ್ಲಿ ಕೇವಲ ಎರಡು ವಿಕೆಟ್ ಕಳೆದುಕೊಂಡು ಮುನ್ನೂರ ಐವತ್ತೊಂಬತ್ತು ರನ್ ಕಲೆ ಹಾಕಿತ್ತು ಆಸ್ಟ್ರೇಲಿಯಾ. ಮುನ್ನೂರ ಅರವತ್ತು ರನ್ಗಳ ಬೆನ್ನಟ್ಟಿದ್ದ ಭಾರತ ಕೇವಲ ಇನ್ನೂರ ಮೂವತ್ತ್ನಾಲ್ಕು ರನ್ಗೆ ಆಲ್ಔಟ್ ಆಗಿತ್ತು. ಆಸ್ಟ್ರೇಲಿಯಾ ನೂರ ಇಪ್ಪತ್ತೈದು ರನ್ಗಳ ಬೃಹತ್ ಗೆಲುವನ್ನು ಸಾಧಿಸಿತ್ತು. ಆ ಪಂದ್ಯದಲ್ಲಿ ರಿಕಿ ಪಾಂಟಿಂಗ್ ಪಂದ್ಯಶ್ರೇಷ್ಠ ಪ್ರಶಸ್ತಿ ತೆಗೆದುಕೊಂಡರೆ, ಸಚಿನ್ ತೆಂಡೂಲ್ಕರ್ ಸರಣಿ ಶ್ರೇಷ್ಠ ಪ್ರಶಸ್ತಿಯನ್ನು ತೆಗೆದುಕೊಂಡಿದ್ದರು. ಪಾಂಟಿಂಗ್ ಎರಡ್ ಸಾವಿರದ ನಾಲ್ಕರಿಂದ ಹಿಡಿದು ಎರಡ್ ಸಾವಿರದ ಏಳರವರೆಗೆ ಅದ್ಭುತ ಫಾರ್ಮ್ನಲ್ಲಿದ್ದರು. ಆ ಸಮಯದಲ್ಲಿ ಎಲ್ಲ ಎದುರಾಳಿಗಳಿಗೂ ಸಹ ಸಿಂಹ ಸ್ವಪ್ನವಾಗಿದ್ದರು. ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಏಳರವರೆಗೆ ಅರವತ್ತೇಳು ಟೆಸ್ಟ್ ಇನ್ನಿಂಗ್ಸ್ ಆಡಿದ್ದ ರಿಕಿ ಪಾಂಟಿಂಗ್ ರವರು ಮೂರು ಸಾವಿರದ ಐನೂರ ಎಪ್ಪತ್ನಾಲ್ಕು ರನ್ಗಳನ್ನು ಅರವತ್ತೈದರ ಅವರೇಜ್ನಲ್ಲಿ ಬಾರಿಸಿದ್ದರು. ಇದರಲ್ಲಿ ಹದಿಮೂರು ಶತಕಗಳು ಹಾಗೂ ಹದಿನೈದು ಅರ್ಧಶತಕಗಳು ಸೇರಿವೆ. ಅಂದಿಗೆ ಇದು ಒಂದು ಅದ್ಭುತ ಆಟವಾಗಿತ್ತು. ಈ ಆಟವನ್ನು ಅದೇ ಕಾಲಘಟ್ಟದ ಸಚಿನ್ ತೆಂಡೂಲ್ಕರ್ ಅವರ ರೆಕಾರ್ಡ್ಗೆ ಹೋಲಿಸಿದರೆ, ಅದೇ ಸಮಯದಲ್ಲಿ ಸಚಿನ್ ತೆಂಡೂಲ್ಕರ್ ಅವರು ನಲವತ್ತೇಳು ಟೆಸ್ಟ್ ಇನ್ನಿಂಗ್ಸ್ಗಳನ್ನು ಆಡಿ ಸಾವಿರದ ಆರುನೂರ ಇಪ್ಪತ್ತಾರು ರನ್ಗಳನ್ನು ಮೂವತ್ತೊಂಬತ್ತರ ಅವರೇಜ್ನಲ್ಲಿ ಬಾರಿಸಿದ್ದರು. ಇದರಲ್ಲಿ ನಾಲ್ಕು ಶತಕಗಳು ಹಾಗೂ ಆರು ಅರ್ಧಶತಕಗಳು ಸೇರಿಕೊಂಡಿವೆ. ಈ ಲೆಕ್ಕಾಚಾರಗಳು ಹೇಳುವಂತೆ ಆಗಿನ ಕಾಲಘಟ್ಟದಲ್ಲಿ ಸಚಿನ್ ತೆಂಡೂಲ್ಕರ್ ಅವರಿಗಿಂತ ಉತ್ತಮ ಫಾರ್ಮ್ನಲ್ಲಿ ರಿಕಿ ಪಾಂಟಿಂಗ್ ರವರಿದ್ದರು ಎಂದು ಹೇಳಬಹುದು. ಸಾಲದಕ್ಕೆ ಪಾಂಟಿಂಗ್ ರವರ ಮೇಲೆ ನಾಯಕತ್ವದ ಹೊರೆಯೂ ಇತ್ತು. ಪಾಂಟಿಂಗ್ ರವರ ಅಗ್ರೆಷನ್ ಹಾಗೂ ಮೈದಾನದಲ್ಲಿನ ಆಟಿಟ್ಯೂಡ್ ನೋಡುಗರಿಗೆ ಅತಿರೇಕ ಅನಿಸಿದರೂ ಸಹ ತಂಡಕ್ಕೆ ಅದು ವರದಾನವಾಗಿತ್ತು. ಅದೆಷ್ಟು ಬಾರಿ ಪಾಂಟಿಂಗ್ ರವರು ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾರೋ ಅವರಿಗೆ ಗೊತ್ತಿಲ್ಲ.
ಇದೆಲ್ಲದರ ಮಧ್ಯೆ ಪಾಂಟಿಂಗ್ ರವರು ಎರಡು ಸಾವಿರದ ಆರರಲ್ಲಿ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆದ್ದಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪಾಂಟಿಂಗ್ ಕ್ಲಬ್ಗಾಗಿ ಆಡುವಾಗ ಅಲ್ಲಿ ಒಂದು ಗಲಾಟೆಯನ್ನು ಮಾಡಿಕೊಂಡಿದ್ದರು. ಅದರಲ್ಲಿ ಅವರಿಗೆ ಪೆಟ್ಟು ಸಹ ಬಿದ್ದಿತ್ತು. ಇದರ ನಂತರ ಇವರ ಅಗ್ರೆಸಿವ್ ವರ್ತನೆಗಾಗಿ I C ಸಿಯು ಮೂರು ಮ್ಯಾಚ್ಗಳ ನಿಷೇಧವನ್ನು ಹೇರಿತ್ತು. ಅದರ ನಂತರ ಪಾಂಟಿಂಗ್ ರವರ ಹೆಸರು ಗ್ಯಾಂಬ್ಲಿಂಗ್ನಲ್ಲೂ ಕೇಳಿಬಂದಿತ್ತು. ಎರಡು ಸಾವಿರದ ಮೂರರ ವಿಶ್ವಕಪ್ ಗೆಲುವಿನ ನಂತರ ಆಸ್ಟ್ರೇಲಿಯಾ ಎರಡು ಸಾವಿರದ ಐದರಲ್ಲಿ ಆ್ಯಶಸ್ ಸರಣಿಯಲ್ಲಿ ಸೋಲಬೇಕಾಯಿತು. ಈ ಸರಣಿಯನ್ನು ಇಂಗ್ಲೆಂಡ್ ಎರಡು ಒಂದರ ಅಂತರದಿಂದ ವಶ ಮಾಡಿಕೊಂಡಿತ್ತು. ಹದಿನೆಂಟು ವರ್ಷಗಳ ನಂತರ ಇಂಗ್ಲೆಂಡ್ ಆ್ಯಶಸ್ ಗೆದ್ದಿತ್ತು. ಅದು ಕೂಡ ರಿಕಿ ಪಾಂಟಿಂಗ್ ನಾಯಕನಾಗಿ ಇರುವಾಗ. ಕೊನೆಯ ಹಾಗೂ ಗೆಲ್ಲಲು ಬೇಕಾದ ಪಂದ್ಯದಲ್ಲಿ ನಲವತ್ತೆಂಟರಲ್ಲಿ ಬ್ಯಾಟಿಂಗ್ ಮಾಡುತ್ತಿದ್ದ ಪಾಂಟಿಂಗ್ ರವರು ರನ್ಔಟ್ ಆಗುತ್ತಾರೆ. ಅಲ್ಲಿ ಇಂಗ್ಲೆಂಡ್ ಅಭಿಮಾನಿಗಳು ಹರ್ಷೋದ್ಗಾರ ಶುರು ಮಾಡಿದ್ದರು. ಇದರಿಂದ ಕೋಪಗೊಂಡ ಪಾಂಟಿಂಗ್ ಔಟ್ ಆಗಿ ಪೆವಿಲಿಯನ್ ಕಡೆ ಹೋಗುವಾಗ ಇಂಗ್ಲೆಂಡ್ನ ಕೋಚ್ ಆಗಿದ್ದಂತಹ ಡಂಕನ್ ಫ್ಲೆಚರ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಾರೆ. ಒಂದು ಟೀಮ್ನ ನಾಯಕನಾಗಿ ಎದುರಾಳಿ ತಂಡದ ಕೋಚ್ಗೆ ಈ ರೀತಿ ನಿಂದಿಸುವುದನ್ನು ಯಾರೂ ಸಹ ನಿರೀಕ್ಷಿಸಿರುವುದಿಲ್ಲ. ಹಾಗಾಗಿ ಐಸಿಸಿಯು ಇವರ ಮೇಲೆ ಪಂದ್ಯದ ಎಪ್ಪತ್ತೈದು ಪರ್ಸೆಂಟ್ ಶುಲ್ಕವನ್ನು ದಂಡವಾಗಿ ವಿಧಿಸುತ್ತೆ. ಇದಾದ ನಂತರ ಪಾಂಟಿಂಗ್ ಇನ್ನೊಂದು ವಿವಾದ ಮೈಮೇಲೆ ಎಳೆದುಕೊಳ್ಳುತ್ತಾರೆ. ಅದೇ ಮಂಕಿ ಗೇಟ್ ಪ್ರಕರಣ. ಹರ್ಭಜನ್ ಸಿಂಗ್ ಅವರು ಆಂಡ್ರೂ ಸೈಮಂಡ್ಸ್ ಅವರಿಗೆ ತೆರಿ ಮಾಕಿ ಎಂದು ನಿಂದಿಸುತ್ತಾರೆ. ಮಾಕಿ ಎನ್ನುವ ಪದವನ್ನು ಸೈಮಂಡ್ಸ್ ಅವರು ಮಂಕಿ ಎಂದು ಅರ್ಥ ಮಾಡಿಕೊಂಡು ಐಸಿಸಿಗೆ ದೂರು ನೀಡಿದ್ದರು. ಹರ್ಭಜನ್ ಸಿಂಗ್ ಸೈಮಂಡ್ಸ್ಗೆ ಆ ರೀತಿ ಕರೆಯಲು ಕಾರಣ, ಆ ಟೆಸ್ಟ್ನಲ್ಲಿ ಭಾರತ ಅದ್ಭುತ ಪ್ರದರ್ಶನ ನೀಡಿದ್ದರೂ ಸಹ ಒಂದು ಕೆಟ್ಟ ಅಂಪೈರ್ ನಿರ್ಧಾರದಿಂದ ಆ ಮ್ಯಾಚ್ ಸೋಲಬೇಕಾಗುತ್ತೆ. ಅದರಲ್ಲಿ ಭಾರತೀಯ ಒಬ್ಬ ಬ್ಯಾಟ್ಸ್ಮನ್ ಔಟ್ ಆಗಿದ್ದು ಅಂಪೈರ್ ಅವರಿಗೆ ಸ್ಪಷ್ಟವಾಗಿ ತಿಳಿಯಲಿಲ್ಲ. ಈಗ ಅಂಪೈರ್ ಅವರು ಪಾಂಟಿಂಗ್ ರವರ ಕಡೆ ನೋಡಿದಾಗ ಪಾಂಟಿಂಗ್ ಅವರು ಔಟ್ ಎನ್ನುತ್ತಾರೆ, ಅಂಪೈರ್ ಸಹ ಅದನ್ನೇ ಔಟ್ ನೀಡುತ್ತಾರೆ. ಇದು ಪಾಂಟಿಂಗ್ ಅವರ ದೊಡ್ಡ ವಿವಾದಗಳಲ್ಲೊಂದು. ಅಷ್ಟರಲ್ಲಾಗಲೇ ಎರಡು ಸಾವಿರದ ಏಳರ ವಿಶ್ವಕಪ್ ಬಂದಿತ್ತು. ಈ ವಿಶ್ವಕಪ್ನಲ್ಲೂ ಸಹ ಆಸ್ಟ್ರೇಲಿಯಾ ಅದ್ಭುತವಾಗಿ ಕಾಣಿಸುತ್ತಿತ್ತು. ಆದರೆ ಈ ಬಾರಿ ಒಂದು ಕೊರತೆ ಇತ್ತು. ಅದೇನೆಂದರೆ ಎರಡು ಸಾವಿರದ ಮೂರರ ವಿಶ್ವಕಪ್ನಲ್ಲಿ ಎಲ್ಲ ಆಟಗಾರರು ನವ ಯುವಕರಾಗಿದ್ದರು. ಆದರೆ ಎರಡು ಸಾವಿರದ ಏಳರಲ್ಲಿ ಎಲ್ಲರ ವಯಸ್ಸುಗಳು ಮೂವತ್ತ್ಮೂರು ಹಾಗೂ ಮೂವತ್ತ್ನಾಲ್ಕರ ಅಕ್ಕಪಕ್ಕದಲ್ಲಿದ್ದವು. ಪಾಂಟಿಂಗ್ ಸಹ ಮೂವತ್ತ್ಮೂರು ವರ್ಷದವರಾಗಿದ್ದರು. ಆಸ್ಟ್ರೇಲಿಯಾ ಈ ವಿಶ್ವಕಪ್ನಲ್ಲೂ ಸಹ ಒಂದೇ ಒಂದು ಮ್ಯಾಚನ್ನು ಸೋಲದೆ ವಿಶ್ವಕಪ್ಪನ್ನು ಗೆದ್ದಿತ್ತು. ಈಗ ಆಸ್ಟ್ರೇಲಿಯಾ ವಿಶ್ವಕಪ್ನಲ್ಲಿ ಸತತವಾಗಿ ಇಪ್ಪತ್ತೊಂಬತ್ತು ಮ್ಯಾಚ್ಗಳನ್ನು ಗೆದ್ದು ದಾಖಲೆ ಸೃಷ್ಟಿ ಮಾಡಿತ್ತು. ರಿಕಿ ಪಾಂಟಿಂಗ್ ಸತತ ಮೂರು ವಿಶ್ವಕಪ್ಗಳನ್ನು ಗೆದ್ದು ದಾಖಲೆ ಸೃಷ್ಟಿ ಮಾಡಿದ್ದರು. ಈ ವಿಶ್ವಕಪ್ನ ನಂತರ ಗ್ಲೆನ್ ಮೆಗ್ರಾತ್ ತಮ್ಮ ನಿವೃತ್ತಿಯನ್ನು ಘೋಷಿಸಿದ್ದರು. ಆಸ್ಟ್ರೇಲಿಯಾದ ಗೆಲುವಿನ ನಾಗಾಲೋಟ ಎರಡು ಸಾವಿರದ ಒಂಬತ್ತರವರೆಗೂ ಮುಂದುವರೆಯಿತು. ಅಲ್ಲೂ ಸಹ ಎರಡು ಸಾವಿರದ ಒಂಬತ್ತರ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆದ್ದರು ಹಾಗೂ ಪಾಂಟಿಂಗ್ ನಾಯಕನಾಗಿ ನಾಲ್ಕನೇ ಐಸಿಸಿ ಟ್ರೋಫಿಯನ್ನು ಗೆದ್ದಿದ್ದರು. ಪಾಂಟಿಂಗ್ ರವರು ತಮ್ಮ ಅದ್ಭುತ ಬ್ಯಾಟಿಂಗ್ ಜೊತೆಗೆ ಉತ್ತಮ ನಾಯಕತ್ವದಿಂದ ಆಸ್ಟ್ರೇಲಿಯಾ ಕ್ರಿಕೆಟನ್ನು ಉನ್ನತ ಸ್ಥಾನಕ್ಕೆ ಏರಿಸಿದರು. ಯಾವುದೇ ತಂಡ ತಾವು ಎಷ್ಟು ಬಲಶಾಲಿ ಎಂದು ತಿಳಿದುಕೊಳ್ಳಲು ಆಸ್ಟ್ರೇಲಿಯಾದೊಂದಿಗೆ ಆಡಿ ಅವರೊಂದಿಗೆ ನೀವು ಉತ್ತಮ ಪ್ರದರ್ಶನ ನೀಡಿದರೆ ನೀವು ಉತ್ತಮವಾಗಿದ್ದೀರಿ ಎಂದರ್ಥ ಎಂದು ಸೌರವ್ ಗಂಗೂಲಿ ಒಮ್ಮೆ ಹೇಳಿದ್ದರು. ಇತಿಹಾಸ ಹೇಳುವಂತೆ ಯಾವುದಾದರೂ ತಂಡದ ಉತ್ತಮ ಸಮಯ ನಡೆಯುತ್ತಿದ್ದರೆ ಅದರ ಅಧಪತನವೂ ಸಹ ಒಂದಲ್ಲ ಒಂದು ದಿನ ಬರುತ್ತದೆ. ಯಾವ ತಂಡ ಇಷ್ಟೆಲ್ಲ ಸಾಧನೆ ಮಾಡಿತ್ತೋ ಆ ತಂಡದ ಆಟಗಾರರೆಲ್ಲ ನಿವೃತ್ತಿ ಘೋಷಣೆ ಮಾಡಲು ಶುರು ಮಾಡಿದರು. ಎರಡು ಸಾವಿರದ ಏಳರಲ್ಲಿ ಶೇನ್ ವಾರ್ನ್ ಹಾಗೂ ಮೆಗ್ರಾತ್, ಎರಡು ಸಾವಿರದ ಎಂಟರಲ್ಲಿ ಆಡಮ್ ಗಿಲ್ಕ್ರಿಸ್ಟ್ ನಿವೃತ್ತಿ ಘೋಷಿಸಿದ್ದರು. ಇವರೆಲ್ಲ ನಿವೃತ್ತಿ ಘೋಷಿಸಿದ ನಂತರ ರಿಕಿ ಪಾಂಟಿಂಗ್ ಭಾರತದ ವಿರುದ್ಧ ಸಿಬಿ ಸೀರೀಸ್ ಆಡುತ್ತಾರೆ. ಭಾರತದ ವಿರುದ್ಧ ಆ ಸರಣಿ ಸೋಲಬೇಕಾಗುತ್ತೆ. ಮುಂದೆ ನಡೆದ ಎರಡು ಸಾವಿರದ ಎಂಟರ ಭಾರತದ ವಿರುದ್ಧದ ಬಾರ್ಡರ್ ಗವಾಸ್ಕರ್ ಟ್ರೋಫಿಯನ್ನೂ ಸಹ ಸೊನ್ನೆ ಎರಡರ ಅಂತರದಿಂದ ಸೋಲುತ್ತಾರೆ. ಕೆಲವು ಆಟಗಾರರ ನಿವೃತ್ತಿಯಿಂದ ತಂಡ ನೆಲಕಚ್ಚಿತ್ತು. ಈಗ ರಿಕಿ ಪಾಂಟಿಂಗ್ ಅವರ ನಾಯಕತ್ವದ ಮೇಲೆಯೇ ಪ್ರಶ್ನೆಗಳು ಏಳಲು ಆರಂಭಿಸಿದ್ದವು. ಇದೇ ಸಮಯದಲ್ಲಿ ಪಾಂಟಿಂಗ್ ರವರು ಬ್ಯಾಟಿಂಗ್ನಲ್ಲಿಯೂ ಫಾರ್ಮ್ ಕಳೆದುಕೊಂಡಿದ್ದರು.
ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹತ್ತರವರೆಗೆ ಅವರು ಅತ್ಯಂತ ಕಳಪೆ ಫಾರ್ಮ್ನಲ್ಲಿ ಬ್ಯಾಟಿಂಗ್ ಮಾಡಿದ್ದರು. ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಏಳರವರೆಗೆ ಮೂರು ಬಾರ್ಡರ್ ಗವಾಸ್ಕರ್ ಟ್ರೋಫಿ ಗೆದ್ದಿದ್ದ ಆಸ್ಟ್ರೇಲಿಯಾ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹತ್ತರ ನಡುವೆ ಎರಡು ಬಾರ್ಡರ್ ಗವಾಸ್ಕರ್ ಟ್ರೋಫಿಯನ್ನು ಸೋತಿದ್ದರು. ಇಷ್ಟೆಲ್ಲ ಹದಪತನ ಕಂಡ ನಂತರವೂ ಹಿಂದಿನ ಎರಡು ವಿಶ್ವಕಪ್ಗಳನ್ನು ಗೆದ್ದಿದ್ದ ಕಾರಣ ಒಂದು ನಂಬಿಕೆಯ ಮೇಲೆ ಎರಡು ಸಾವಿರದ ಹನ್ನೊಂದರ ವಿಶ್ವಕಪ್ ನಾಯಕತ್ವವನ್ನು ಅಂದಿನ ಮ್ಯಾನೇಜ್ಮೆಂಟ್ ರಿಕಿ ಪಾಂಟಿಂಗ್ ಅವರಿಗೆ ನೀಡುತ್ತೆ. ಆದರೆ ಎರಡು ಸಾವಿರದ ಹನ್ನೊಂದರ ವಿಶ್ವಕಪ್ ಕತೆ ಏನಾಯ್ತೆಂದು ನಿಮಗೆಲ್ಲ ಗೊತ್ತಿದೆ. ಕ್ವಾರ್ಟರ್ ಫೈನಲ್ನಲ್ಲಿ ಭಾರತದ ವಿರುದ್ಧ ಪಾಂಟಿಂಗ್ ನೂರ ನಾಲ್ಕು ರನ್ಗಳನ್ನು ಆಡಿದರೂ ಸಹ ಅಂದು ಆಸ್ಟ್ರೇಲಿಯಾಗೆ ಗೆಲುವು ದಾಖಲಿಸಲು ಸಾಧ್ಯವಾಗದೆ ವಿಶ್ವಕಪ್ ರೇಸ್ನಿಂದ ಆಚೆ ಬಿದ್ದಿತ್ತು. ಈ ಸೋಲಿನ ನಂತರ ರಿಕಿ ಪಾಂಟಿಂಗ್ ಅವರು ಒಡಿಐ ಹಾಗೂ ಟೆಸ್ಟ್ ಎರಡೂ ಮಾದರಿಯ ನಾಯಕತ್ವವನ್ನು ತೊರೆದಿದ್ದರು. ರಿಕಿ ಪಾಂಟಿಂಗ್ ರವರು ನಾಯಕನಾಗಿ ಆಡಿದ ಆ ಒಂಬತ್ತು ವರ್ಷಗಳ ಅವಧಿಯನ್ನು ಕೇವಲ ಆಸ್ಟ್ರೇಲಿಯಾ ಅಭಿಮಾನಿಗಳಲ್ಲ, ಇಡೀ ಕ್ರಿಕೆಟ್ ಲೋಕದ ಅಭಿಮಾನಿಗಳು ಮರೆಯುವುದಿಲ್ಲ. ಇಂದಿಗೂ ರಿಕಿ ಪಾಂಟಿಂಗ್ ಕ್ರಿಕೆಟ್ ಇತಿಹಾಸದ ಅದ್ಭುತ ಕ್ಯಾಪ್ಟನ್ ಎಂದೇ ಹೆಸರುವಾಸಿಯಾಗಿದ್ದಾರೆ. ಪಾಂಟಿಂಗ್ ಅವರು ಕೇವಲ ಅವರ ಕಾಲಘಟ್ಟದಲ್ಲಿನ ಸಾಧನೆ ಮಾಡಿರಲಿಲ್ಲ, ಬದಲಾಗಿ ಮುಂಬರುವ ಪೀಳಿಗೆಗೂ ಆದರ್ಶವಾಗಿದ್ದರು. ಶೇನ್ ವಾಟ್ಸನ್, ಮೈಕಲ್ ಕ್ಲಾರ್ಕ್ ಹಾಗೂ ಮಿಚೆಲ್ ಜಾನ್ಸನ್ ರವರಂತಹ ಅದ್ಭುತ ಆಟಗಾರರನ್ನ ತಮ್ಮ ಗರಡಿಯಲ್ಲಿ ತಯಾರು ಮಾಡಿದ್ದರು. ಎರಡು ಸಾವಿರದ ಹನ್ನೊಂದರಲ್ಲಿ ಸೋತ ಆಸ್ಟ್ರೇಲಿಯಾ ಎರಡು ಸಾವಿರದ ಹದಿನೈದರ ವಿಶ್ವಕಪ್ನಲ್ಲಿ ಮತ್ತೆ ಎದ್ದು ನಿಂತಿತ್ತು. ಎರಡು ಸಾವಿರದ ಹದಿನೈದರ ವಿಶ್ವಕಪ್ ರೂವಾರಿಗಳು ಇದೇ ರಿಕಿ ಪಾಂಟಿಂಗ್ ಗರಡಿಯ ಹುಡುಗರು. ಸ್ನೇಹಿತರೆ, ಇದು ರಿಕಿ ಪಾಂಟಿಂಗ್ ರವರ ಕುರಿತಾದ ಒಂದು ಚಿಕ್ಕ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನಾದರೂ ತಪ್ಪಿದ್ರೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.